ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. So Navratri ಹಬ್ಬ ಶುರುವಾಗಿದೆ. ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ? ನವರಾತ್ರಿ ಪೂಜೆ ಎಲ್ಲ ಹೇಗೆ ನಡೀತಾ ಇದೆ? ನವರಾತ್ರಿಯ ಮೊದಲನೇ ದಿನದ ಪೂಜೆ ಹಾಗೆ ಅದರ ವಿಶೇಷತೆ ಏನು ಅಂತ ನಾನು ಈ ವಿಡಿಯೋನಲ್ಲಿ ತಿಳಿಸ್ತೀನಿ. ನವರಾತ್ರಿಯ ಒಂಬತ್ತು ದಿನಗಳಿಗೂ ಒಂಬತ್ತು ದಿನಗಳ ಮಹತ್ವವಿದೆ. ಒಂಬತ್ತು ದಿನಕ್ಕೂ ಸಹ ವಿಭಿನ್ನವಾದ ಬಣ್ಣಗಳಿದೆ. ಮೊದಲನೆಯ ದಿನದ ಬಣ್ಣ ಈ ವರ್ಷಕ್ಕೆ ಬಿಳಿ, ಅಂದರೆ ಶ್ವೇತವರ್ಣ. ಎವ್ರಿ ಇಯರು ಇದು ಚೇಂಜ್ ಆಗ್ತಾ ಇರುತ್ತೆ. ಈ ದಿನಕ್ಕೆ ಬಿಳಿ ಬಣ್ಣನೇ ಬರ್ಬೋದು ಅಂತ ಏನಿಲ್ಲ, ಮೊದಲನೇ ದಿನ ಬೇರೆ ಬಣ್ಣನೂ ಸಹ ಬರಬಹುದು. ನಾವು ಮನೆಯಲ್ಲಿ ಅಖಂಡ ಜ್ಯೋತಿ ದೀಪ ಬೆಳಗಿಸ್ತೀವಿ. ಅದರ ಜೊತೆಗೆ ದಿನಾನೂ ಸಹ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತೀವಿ. ಸೊ ಈ ಅಖಂಡ ಜ್ಯೋತಿ ಅಂದರೆ ಏನು? ಅಖಂಡ ಜ್ಯೋತಿ ಅಂದರೆ ಒಂದೇ ಜ್ಯೋತಿ ಅಥವಾ ನಿರಂತರ ಜ್ಯೋತಿ ಅಂತ ಅರ್ಥ. ಇದು ಯಾವುದೇ ಪೂಜೆ ಅಥವಾ ಮಂಗಳ ಕಾರ್ಯದ ಸಂದರ್ಭದಲ್ಲಿ ನಿರಂತರವಾಗಿ ಉರಿಯುವ ಒಂದು ದೀಪವಾಗಿದೆ. ನವರಾತ್ರಿ ಹಬ್ಬದಲ್ಲಿ ಈ ಅಖಂಡ ಜ್ಯೋತಿಯನ್ನು ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಬೆಳಗಿಸುವ ಸಂಪ್ರದಾಯವಿದೆ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಅಖಂಡ ಜ್ಯೋತಿಯ ಅರ್ಥ ಮತ್ತು ಮಹತ್ವ ಏನು ಅಂದರೆ, ನಿರಂತರ ಬೆಳಕು. ಅಖಂಡ ಎಂದರೆ ಯಾವುದೇ ಅಡಚಣೆ ಇಲ್ಲದೆ ನಿರಂತರವಾಗಿರುವುದು. ಜ್ಯೋತಿ ಎಂದರೆ ದೀಪ. ಆದ್ದರಿಂದ ಅಖಂಡ ಜ್ಯೋತಿ ಎಂದರೆ ನಿರಂತರವಾಗಿ ಉರಿಯುವ ದೀಪ. ಸಕಾರಾತ್ಮಕತೆಯ ಸಂಕೇತ. ಹಿಂದೂ ಧರ್ಮದಲ್ಲಿ ದೀಪವನ್ನು ಜ್ಞಾನದ ಮತ್ತು ಬೆಳಕಿನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಖಂಡ ಜ್ಯೋತಿಯನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ನಾಶವಾಗಿ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ ಎಂದು ನಂಬಿಕೆ ಇದೆ. ಅಖಂಡ ಜ್ಯೋತಿಯನ್ನು ಬೆಳಗಿಸುವುದರಿಂದ ದೇವಿಯು ಸಂತೋಷಗೊಂಡು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ, ದುಃಖಗಳು ದೂರ ಮಾಡುತ್ತಾಳೆ ಎಂದು ಹೇಳಲಾಗುತ್ತದೆ.
ಶ್ರೀ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ. ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಪ್ರದಾಯೇ ನಮಃ, ಓಂ ಶ್ರದ್ಧಾಯೇ ನಮಃ, ಓಂ ವಿಮುಕ್ತೆ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮಾತ್ಮಿಕಾಯೇ ನಮಃ, ಓಂ ವಾಚೇ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ಪದ್ಮಾಯೇ ನಮಃ, ಓಂ ಶುಚಯೇ ನಮಃ, ಓಂ ಸ್ವಾಹಾಯೇ ನಮಃ, ಓಂ ಸ್ವಧಾಯೇ ನಮಃ, ಓಂ ಸುಧಾಯೇ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಯಪ್ರಾಕಾರಾಯೇ ನಮಃ, ಓಂ ಲಕ್ಷ್ಮೀ ನಮಃ, ಓಂ ನಿತ್ಯಪುಷ್ಟಾಯೇ ನಮಃ, ಓಂ ವಿಭಾವರೇ ನಮಃ, ಓಂ ಆದಿತ್ಯೇ ನಮಃ, ಓಂ ವಿದ್ಯೆ ನಮಃ, ಓಂ ಮುಕ್ತಾಯೇ ನಮಃ, ಓಂ ವಸುಧಾರಾಯ ನಮಃ, ಓಂ ವಸುಧಾರಿಣ್ಯೇ ನಮಃ, ಓಂ ಓಂ ಶಾಂತಾಯೇ ನಮಃ, ಓಂ ಕಾಮಾಕ್ಷೇ ನಮಃ, ಓಂ ಕಮಲಸಂಭವಾಯೇ ನಮಃ, ಓಂ ಅನುಗ್ರಹಪ್ರದಾಯೇ ನಮಃ, ಓಂ ಬುದ್ಧಾಯೇ ನಮಃ, ಓಂ ಅನಘಾಯೇ ನಮಃ, ಓಂ ಹರಿವಲ್ಲಭಾಯೇ ನಮಃ, ಓಂ ಅಶೋಕಾಯೇ ನಮಃ, ಅಮೃತಾಯೇ ನಮಃ, ಓಂ ಅಮೃತಾಯೇ ನಮಃ, ಓಂ ಲೋಕಶೋಕವಿನಾಶಿನ್ಯೇ ನಮಃ, ಓಂ ಧನಂಜಯಾಯ ನಮಃ, ಓಂ ಕರುಣಾಯೇ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ಪದ್ಮಪ್ರಿಯಾಯೇ ನಮಃ, ಓಂ ಪದ್ಮಹಸ್ತಾಯ ನಮಃ, ಓಂ ಪದ್ಮಾಕ್ಷಿ ನಮಃ, ಓಂ ಪದ್ಮಸುಂದರ್ಯೇ ನಮಃ, ಓಂ ಪದ್ಮಭವಾಯೇ ನಮಃ, ಓಂ ಪದ್ಮಮುಖೇ ನಮಃ, ಓಂ ಪದ್ಮನಾಭಪ್ರಿಯಾಯೇ ನಮಃ, ಓಂ ರಮಾಯೇ ನಮಃ, ಓಂ ಪದ್ಮಮಾಲಾಧಾರಾಯ ನಮಃ, ಓಂ ಗಂಧೇ ನಮಃ, ಓಂ ಪದ್ಮಗಂಧಿನ್ಯೇ ನಮಃ, ಓಂ ಪದ್ಮಿಗಂಧಿನ್ಯೇ ನಮಃ, ಓಂ ಪುಣ್ಯಗಂಧಾಯ ನಮಃ,
ನೀವು ಈ ದೀಪದ ಆಯ್ಕೆ ಹೇಗೆ ಮಾಡಬೇಕು ಅಂದರೆ, ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ದೀಪವನ್ನು ಸಹ ಬಳಸಬಹುದು. ನಾವು ಯೂಶ್ವಲಿ ಮಣ್ಣಿನ ದೀಪನ ಬಳಸ್ತೀವಿ. ಹೊಸದಾಗಿ ವರ್ಷಕ್ಕೊಂದ್ಸಲಿ ಮಣ್ಣಿನ ಹಣತೆ ತಂದು ದೀಪ ಹಚ್ತೀವಿ. ಒಂದೇ ದೀಪ, ಒಂದು ಅಖಂಡ ಜ್ಯೋತಿಯನ್ನು ಮಾತ್ರ ಬೆಳಗಿಸಬೇಕು. ನಿರಂತರ ಅಂದರೆ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಇಪ್ಪತ್ನಾಲ್ಕು ಗಂಟೆಗಳು ದೀಪ ಉರಿಯುವಂತೆ ನೋಡಿಕೊಳ್ಳಬೇಕು. ದೀಪ ಆರಿ ಹೋಗದಂತೆ ಕಿಟಕಿ, ಬಾಗಿಲು ಅಥವಾ ಗಾಳಿ ಬೀಸೋ ಕಡೆ ದೀಪನ ಇಡಬಾರ್ದು. ಜ್ಯೋತಿ ಉರಿಯುವ ಒಂಬತ್ತು ದಿನಾನೂ ಮನೆಯಲ್ಲಿ ಯಾರಾದರೂ ಇರಲೇಬೇಕು. ನವರಾತ್ರಿ ಕೊನೆ ದಿನ ದೀಪ ತಾನಾಗಿಯೇ ಆರುವರೆಗೂ ಅದನ್ನು ಆರಿಸಬಾರ್ದು. ಹಿಂದೂ ಹಬ್ಬಗಳಲ್ಲಿ ಅತ್ಯಂತ ಮಹತ್ವದ ಹಬ್ಬ ಎಂದರೆ ನವರಾತ್ರಿ. ಈ ಹಬ್ಬದಲ್ಲಿ ದುರ್ಗಾದೇವಿಯ ಭಕ್ತರು ಒಂಬತ್ತು ದಿನಗಳ ಕಾಲ ಆಕೆಯ ಒಂಬತ್ತು ರೂಪಗಳನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತಾರೆ. ಈ ಹಬ್ಬವನ್ನು ವರ್ಷಕ್ಕೆ ನಾಲ್ಕು ಬಾರಿ ಚೈತ್ರ ನವರಾತ್ರಿ, ಮಾಘಗುಪ್ತ ನವರಾತ್ರಿ, ಆಷಾಢಗುಪ್ತ ನವರಾತ್ರಿ ಮತ್ತು ಶಾರದೀಯ ನವರಾತ್ರಿ ಎಂದು ಆಚರಿಸಲಾಗುತ್ತದೆ. ಈ ನಾಲ್ಕು ನವರಾತ್ರಿಯಲ್ಲಿ ಶಾರದೀಯ ನವರಾತ್ರಿ ಅಂದರೆ ಅಶ್ವಿನಿ ಮಾಸದಲ್ಲಿ ಬರುವ ನವರಾತ್ರಿ ತುಂಬಾ ಶ್ರೇಷ್ಠವಾದ ನವರಾತ್ರಿ ಆಗಿರುತ್ತದೆ.
ಓಂ ಸುಪ್ರಸನ್ನಾಯ ನಮಃ, ಓಂ ಪ್ರಸಾದಾಭಿಮುಖ್ಯೇ ನಮಃ, ಓಂ ಪ್ರಭಾವೇ ನಮಃ, ಚಂದ್ರವದನಾಯ ನಮಃ.
ಈ ವರ್ಷ ಶಾರದೀಯ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರಂದು ವಿಜಯದಶಮಿವರೆಗೂ ಆಚರಿಸಲಾಗುತ್ತದೆ.
ಓಂ ಚಂದ್ರಾಯ ನಮಃ. ಓಂ ಚಂದ್ರ ಸಹೋದರ್ಯೇ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಚಂದ್ರರೂಪಾಯ ನಮಃ. ಓಂ ಇಂದಿರಾಯ ನಮಃ.
ಈ ಒಂಬತ್ತು ಹಗಲು ಮತ್ತು ಒಂಬತ್ತು ರಾತ್ರಿಗಳಲ್ಲಿ ಭಕ್ತರು ವಿವಿಧ ಪೂಜಾ ವಿಧಿಗಳ ಮೂಲಕ ದುರ್ಗಾಳನ್ನು ಪೂಜಿಸುತ್ತಾರೆ.
ಓಂ ಇಂದುಶೀತಲಾಯ ನಮಃ. ಓಂ ಆಹ್ಲಾದಜನನ್ಯೇ ನಮಃ. ಓಂ ಪುಷ್ಟ್ಯೇ ನಮಃ. ಓಂ ಶುಭಾಯ ನಮಃ. ಓಂ ಸುಂದರ್ಯೇ ನಮಃ. ಓಂ ಸತ್ಯೇ ನಮಃ. ಓಂ ಜಲಾಯ ನಮಃ.
ನವರಾತ್ರಿಯ ಸಮಯದಲ್ಲಿ ದುರ್ಗಾ ದೇವಿಯನ್ನು ಮೆಚ್ಚಿಸಲು ಬಣ್ಣಗಳು ಪ್ರಮುಖ ಪಾತ್ರ ವಹಿಸುತ್ತದೆ.
ಓಂ ವಿಶ್ವಜನನ್ಯೇ ನಮಃ. ಓಂ ಪುಷ್ಟೇ ನಮಃ. ಓಂ ದಾರಿದ್ರ್ಯನಾಶಿನ್ಯೇ ನಮಃ. ಓಂ ಪೀತಪುಷ್ಕರಿಣ್ಯೇ ನಮಃ.
ಪ್ರತಿಯೊಬ್ಬ ವ್ಯಕ್ತಿಯು ದೇವಿಯ ಆಶೀರ್ವಾದವನ್ನು ಪಡೆಯಲು ಒಂಬತ್ತು ದಿನಗಳ ಕಾಲ ಈ ಬಣ್ಣದ ಬಟ್ಟೆಯನ್ನು ಧರಿಸುತ್ತಾರೆ.
ಓಂ ಶಾಂತಾಯ ನಮಃ. ಓಂ ಶುಭ್ರಮಾಲ್ಯಾಂಬರಾಯ ನಮಃ. ಓಂ ಶ್ರೀಯೇ ನಮಃ. ಓಂ ಭಾಸ್ಕರ್ಯೇ ನಮಃ. ಓಂ ಬಿಲ್ವನಿಲಯಾಯ ನಮಃ. ಓಂ ವರಾರುಹಾಯ ನಮಃ.
ಮೊದಲೇ ಹೇಳಿದ ಹಾಗೆ ನವರಾತ್ರಿಯ ಮೊದಲನೇ ದಿನ ಬಿಳಿ ಬಣ್ಣ.
ಓಂ ಯಶಸ್ವಿನ್ಯೇ ನಮಃ. ಓಂ ವಸುಧನ್ ವಸುಂಧರಾಯ ನಮಃ.
ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಗೆ ಸಮರ್ಪಿತವಾಗಿದೆ.
ಉದರಾಂಗಾಯ ನಮಃ. ಓಂ ಪೂರ್ಣ್ಯೇ ನಮಃ. ಓಂ ಹೇಮಮಾಲಿನ್ಯೇ ನಮಃ. ಓಂ ಧನಧಾನ್ಯಕರ್ಯೇ ನಮಃ.
ಶೈಲಪುತ್ರಿ ದೇವಿಯು ಬಿಳಿ ಬಣ್ಣವನ್ನು ಹಾಗೂ ಬಿಳಿ ಬಣ್ಣದ ವಸ್ತುಗಳನ್ನು ಪ್ರೀತಿಸುತ್ತಾಳೆ.
ಓಂ ಸಿದ್ಧಯೇ ನಮಃ. ಓಂ ಸೌಮ್ಯಾಯ ನಮಃ. ಓಂ ಶುಭಪ್ರದಾಯ ನಮಃ.
ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಶೈಲಪುತ್ರಿ ಅನುಗ್ರಹ ದೊರೆಯುತ್ತದೆ.
ಓಂ ರೂಪಲಕ್ಷ್ಮೀಗತಾನಂದಾಯ ನಮಃ. ಓಂ ವರಲಕ್ಷ್ಮೀ ನಮಃ. ಓಂ ವಸುಪ್ರದಾಯ ನಮಃ. ಓಂ ಶುಭಾಯ ನಮಃ.
ಬಿಳಿ ಬಣ್ಣವು ಮುಗ್ಧತೆ, ಶುದ್ಧತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ.
ಓಂ ಹಿರಣ್ಯಪ್ರಾಕಾರಾಯ ನಮಃ. ಓಂ ಸಮುದ್ರತನಯಾಯ ನಮಃ. ಓಂ ಮಂಗಳಾಯ ನಮಃ. ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ.
ಶಾರದೀಯ ನವರಾತ್ರಿಯ ಮೊದಲ ದಿನದಂದು ಬಿಳಿ ಬಣ್ಣವನ್ನು ಧರಿಸುವುದರಿಂದ ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಶಾಂತತೆಯನ್ನು ಪಡೆಯಬಹುದು.
ಓಂ ವಿಷ್ಣುಪತ್ಯೇ ನಮಃ. ಓಂ ಪ್ರಸನ್ನಾಕ್ಷೇ ನಮಃ. ಓಂ ನಾರಾಯಣ ಸಮಾಶ್ರಿತಾಯ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯೇ ನಮಃ. ಓಂ ದೇವ್ಯೇ ನಮಃ. ಓಂ ಸರ್ವೋಪದ್ರವ ನಿವಾರಿಣ್ಯೇ ನಮಃ.
ಶಾರದೀ ನವರಾತ್ರಿಯು ದುರ್ಗಾದೇವಿಯ ಒಂಬತ್ತು ದೈವಿಕ ರೂಪಗಳಿಗೆ ಮೀಸಲಾಗಿರುವ ಒಂಬತ್ತು ದಿನಗಳ ಆಚರಣೆಯಾಗಿದ್ದು, ಒಂಬತ್ತು ದಿನಗಳ ಕಾಲ ಪ್ರತಿಯೊಂದು ದಿನವೂ ದುರ್ಗೆಯ ಒಂದೊಂದು ರೂಪವನ್ನು ಪೂಜಿಸಲಾಗುತ್ತದೆ.
ಓಂ ನವದುರ್ಗಾಯ ನಮಃ. ಓಂ ಮಹಾಕಾಳ್ಯೇ ನಮಃ. ಓಂ ಶ್ರೀ ಮಹಾವಿಷ್ಣು ಶಿವಾತ್ಮಿಕಾಯ ನಮಃ. ಓಂ ತ್ರಿಕಾಲಜ್ಞಾನ ಸಂಪನ್ನಾಯ ನಮಃ. ಓಂ ಭುವನೇಶ್ವರೇ ನಮಃ. ಇತಿ ಶ್ರೀ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ನವರಾತ್ರಿಯ ಮೊದಲ ದಿನದಂದು ದುರ್ಗಾದೇವಿಯ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುತ್ತದೆ.
ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ. ಓಂ ಲಕ್ಷ್ಮೀ ನಮಃ. ಓಂ ಮಹಾಲಕ್ಷ್ಮೀ ನಮಃ.
ಪರ್ವತರಾಜ ಹಿಮಾಲಯದ ಮಗಳಾಗಿ ಜನಿಸಿದ ಕಾರಣ ಅವಳನ್ನು ಶೈಲಪುತ್ರಿ ಎಂದು ಕರೆಯಲಾಯಿತು.
ಓಂ ಧನಲಕ್ಷ್ಮೀ ನಮಃ. ಓಂ ಧ್ಯಾನಲಕ್ಷ್ಮೀ ಧಾನ್ಯಲಕ್ಷ್ಮೀ ನಮಃ. ಓಂ ಐಶ್ವರ್ಯಲಕ್ಷ್ಮೀ ನಮಃ. ಓಂ ಭೋಗಲಕ್ಷ್ಮೀ ನಮಃ. ಓಂ ತ್ಯಾಗಲಕ್ಷ್ಮೀ ನಮಃ.
ಅವಳ ಹಿಂದಿನ ಜನ್ಮದಲ್ಲಿ ಅವಳು ಪ್ರಜಾಪತಿ ದಕ್ಷನ ಮಗಳಾಗಿದ್ದು, ನಂತರ ಅವಳ ಹೆಸರು ಸತಿ.
ಓಂ ಜಯಲಕ್ಷ್ಮೀ ನಮಃ. ಓಂ ವೈರಾಗ್ಯಲಕ್ಷ್ಮೀ ನಮಃ. ಓಂ ಜ್ಞಾನಲಕ್ಷ್ಮೀ ನಮಃ. ಓಂ ಧೈರ್ಯಲಕ್ಷ್ಮೀ ನಮಃ. ಓಂ ಸುರಲಕ್ಷ್ಮೀ ನಮಃ.
ಅವಳು ಭಗವಾನ್ ಶಂಕರನನ್ನು ವಿವಾಹವಾದಳು.
ಓಂ ಶುದ್ಧಲಕ್ಷ್ಮೀ ನಮಃ. ಓಂ ಧಾನ್ಯಲಕ್ಷ್ಮೀ ನಮಃ. ಓಂ ಜ್ಞಾನಲಕ್ಷ್ಮೀ ನಮಃ.
ಪ್ರಜಾಪತಿ ದಕ್ಷನ ಯಾಗದಲ್ಲಿ ಸತಿ ತನ್ನ ದೇಹವನ್ನು ತ್ಯಜಿಸಿದಾಗ ಶೈಲರಾಜ ಹಿಮಾಲಯದ ಮನೆಯಲ್ಲಿ ಜನಿಸಿದಳು.
ಓಂ ಸತ್ಯಲಕ್ಷ್ಮೀ ನಮಃ. ಓಂ ಆನಂದಲಕ್ಷ್ಮೀ ನಮಃ. ಓಂ ಯೋಗಲಕ್ಷ್ಮೀ ನಮಃ. ಓಂ ನಿತ್ಯಲಕ್ಷ್ಮೀ ನಮಃ. ಓಂ ಶುದ್ಧಲಕ್ಷ್ಮೀ ನಮಃ. ಓಂ ಸದಾಲಕ್ಷ್ಮೀ ನಮಃ.
ಈಕೆಯನ್ನು ಪಾರ್ವತಿ ಎನ್ನುವ ಹೆಸರಿನಿಂದಲೂ ಕರೆಯಲಾಗುತ್ತದೆ.
ಓಂ ನಿಶ್ಚಲಲಕ್ಷ್ಮೀ ನಮಃ. ಓಂ ನಿರ್ಗುಣಲಕ್ಷ್ಮೀ ನಮಃ. ಓಂ ಮೋಕ್ಷಲಕ್ಷ್ಮೀ ನಮಃ. ಓಂ ಕ್ಷೀರಕ್ಷಾಯ ನಮಃ.
ನವದುರ್ಗೆಯರಲ್ಲಿ ಮೊದಲನೆಯವರಾದ ಶೈಲಪುತ್ರಿಯ ಮಹತ್ವ ಹಾಗೂ ಶಕ್ತಿಗಳು ಅನಂತ.
ಓಂ ಇಷ್ಟಾರ್ಥಾಯ ನಮಃ. ಓಂ ಕ್ರಿಯಾಯ ನಮಃ. ಓಂ ಸಾಧನ ಚ ಚತುಷ್ಪಯ ಸಂಪನ್ನಾಯ ನಮಃ. ಓಂ ಚತುರ್ವಿಧ ಪುರುಷಾರ್ಥಾಯ ನಮಃ.
ನವದುರ್ಗೆಯರಲ್ಲಿ ಮೊದಲನೇ ರೂಪ ಶೈಲಪುತ್ರಿ ದೇವಿಯದ್ದು.
ಓಂ ಅಂತರ್ಜ್ಯೋತಿಯೇ ನಮಃ. ಓಂ ಶಾಶ್ವತಾಯ ನಮಃ.
ಈಕೆಯನ್ನು ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಾಕಾರವೆಂದು ಪೂಜಿಸಲಾಗುತ್ತದೆ.
ಓಂ ಜಗನ್ಮಾತಾಯ ನಮಃ. ಓಂ ಜಗದ್ದನಯೇ ನಮಃ.
ಅವಳ ಹೆಸರು ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ.
ಓಂ ಪ್ರೇಮಸ್ವರೂಪಿಣ್ಯೇ ನಮಃ. ಓಂ ಆಹ್ಲಾ ಆನಂದಮಾಲಾಯ ನಮಃ.
ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು.
ಓಂ ಸೋಹಂ ಭಾವಾಯ ನಮಃ. ಓಂ ಸುದ್ದಿ ಸಿದ್ಧಿ ಬುದ್ಧಿ ಪ್ರಕಾಶಿನ್ಯೇ ನಮಃ.
ಹೀಗಾಗಿ ಅವಳನ್ನು ಹಿಮಾಲಯದ ಮಗಳು ಎಂದು ಪೂಜಿಸಲಾಗುತ್ತದೆ.
ಓಂ ಚಿತ್ತ ಆನಂದ ಪ್ರಸನ್ನಾಯ ನಮಃ. ಓಂ ಮುಕ್ತಿ ಮಾರ್ಗದಾರಿಣ್ಯೇ ನಮಃ.
ನಂದಿ ಎಂಬ ಬಿಳಿ ಗೂಳಿಯ ಮೇಲೆ ಸವಾರಿ ಮಾಡುವ ಅವಳು ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುತ್ತಾಳೆ.
ಓಂ ಜೀವನ್ಮುಕ್ತಿಯೇ ನಮಃ. ಓಂ ಇಡಾಪಿಂಗಳ ಸುಷುಮ್ನ ಮಾರ್ಗಾಯ ನಮಃ. ಓಂ ಹಿರಣ್ಯಗರ್ಭಧಾರಿಣ್ಯೇ ನಮಃ. ಓಂ ಆದಿತ್ಯನಂದಾಯ ನಮಃ. ಓಂ ಕಾಮಮೋಕ್ಷಾಯ ನಮಃ. ಓಂ ಸ್ತ್ರೀಶಕ್ತಿ ಆದಿಶಕ್ತಿಯೇ ನಮಃ.
ಇದು ಪ್ರಶಾಂತತೆ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ.
ಓಂ ಸರ್ವಶಕ್ತಿ ದೇವಿಶಕ್ತಿಯೇ ನಮಃ. ಓಂ ಕೃತಯುಗ ರೇಣುಕಾಯ ನಮಃ.
ಚಿಕ್ಕ ವಯಸ್ಸಿನಿಂದಲೂ ಶೈಲಪುತ್ರಿ ಧ್ಯಾನ ಮತ್ತು ತಪಸ್ಸಿನತ್ತ ಆಕರ್ಷಿತಳಾದಳು.
ಓಂ ತ್ರೇತಾಯುಗ ಸೀತಾಯ ನಮಃ. ಓಂ ದ್ವಾಪರಯುಗ ದ್ರೌಪದ್ಯೇ ನಮಃ. ಓಂ ಕಲಿಯುಗ ಭಾರತ್ಯೇ ನಮಃ.
ಅಚಲ ಭಕ್ತಿಯಿಂದ ಶಿವನನ್ನು ಮರಳಿ ಗೆಲ್ಲಲು ಅವಳು ಕಠಿಣ ತಪಸ್ಸುಗಳನ್ನು ಮಾಡಿದಳು.
ಚಾಮುಂಡೇಶ್ವರ್ಯೇ ನಮಃ. ಓಂ ದುಷ್ಟಶಿಕ್ಷಿಷ್ಟ ಪರಿಪಾಲನಾಯ ನಮಃ.
ಅವಳ ದೃಢ ಸಂಕಲ್ಪ ಮತ್ತು ಪ್ರೀತಿಯಿಂದ ಸಂತೋಷಗೊಂಡ ಶಿವನು ಅವಳನ್ನು ಮತ್ತೊಮ್ಮೆ ತನ್ನ ಸಂಗಾತಿಯಾಗಿ ಸ್ವೀಕರಿಸಿದನು.
ಓಂ ಮಹಾಕಾಳಿ ಸ್ವರೂಪಿಣ್ಯೇ ನಮಃ. ಓಂ ಜ್ಞಾನಗುಣಸಂಪನ್ನಾಯ ನಮಃ. ಓಂ ಶ್ರೀ ಮನ್ಮಹಾದೇವಿ ಕಾಮಧೇಯೇ ನಮಃ. ಓಂ ಸರ್ವಮಂಗಳಮಂಗಳಾಯ ನಮಃ. ಓಂ ತೇಜೋರೂಪ ತೇಜಾಯ ನಮಃ.
ಶೈಲಪುತ್ರಿ ಮತ್ತು ಶಿವನ ಈ ಪುನರ್ಮಿಲನವು ವಿಶ್ವ ಸಾಮರಸ್ಯವನ್ನು ಪುನಃಸ್ಥಾಪಿಸಲು ಮತ್ತು ದೈವಿಕ ಸೃಷ್ಟಿ ಮತ್ತು ಸಂರಕ್ಷಣೆಯ ಆರಂಭವನ್ನು ಗುರುತಿಸಿತು.
ಓಂ ಹರಿಪ್ರಿಯ ಸ್ವರೂಪಾಯ ನಮಃ. ಓಂ ವೈಕುಂಠ ನಿವಾಸಿನ್ಯೇ ನಮಃ. ಓಂ ಭಕ್ತಿಜ್ಞಾನ ವೈರಾಗ್ಯಾಯ ನಮಃ. ಓಂ ಅಜ್ಞಾನತಿಮಿರನಾಶಿನ್ಯೇ ನಮಃ. ಓಂ ನಿತ್ಯಾನಂದ ಪ್ರಕಾಶಿನ್ಯೇ ನಮಃ. ಓಂ ಸರ್ವಾತ್ಮಕಕಾರಿಣ್ಯೇ ನಮಃ.
ಶೈಲಪುತ್ರಿ ದೇವಿಯ ಕಥೆಯು ಅಚಲ ಭಕ್ತಿ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ತಾಳ್ಮೆ ಮತ್ತು ಕಷ್ಟಗಳ ಮೇಲೆ ನಂಬಿಕೆಯ ವಿಜಯದ ಬಗ್ಗೆ ನಮಗೆ ಪಾಠವನ್ನು ತಿಳಿಸುತ್ತದೆ.
ಓಂ ಕೋಟಿ ಸೂರ್ಯ ಪ್ರಕಾಶಿನ್ಯೇ ನಮಃ. ಓಂ ಹಂಸವಾಹನಾಯ ನಮಃ. ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ. ಓಂ ತ್ರಿಗುಣಾತ್ಮಿಕ ಅತೀತಾಯ ನಮಃ. ಓಂ ಸುಗುಣ ನಿರ್ಗುಣ ವಾಸಿನ್ಯೇ ನಮಃ. ಓಂ ಕಾಮಧೇನು ನಮಃ.
ಶಾಸ್ತ್ರಗಳ ಪ್ರಕಾರ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪ ಅಥವಾ ಅದರಿಂದ ತಯಾರಿಸಿದ ತಿಂಡಿ ತಿನಿಸುಗಳನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ.
ಓಂ ಇಷ್ಟಾನಿಶ ಫಲರಹಿತಾಯೇ ನಮಃ. ಓಂ ಶ್ರದ್ಧಾಶಕ್ತಿ ಪ್ರದಾನ್ಯೇ ನಮಃ. ಓಂ ದೀನಜನಬಂಧವೇ ನಮಃ. ಓಂ ಚಂಚಲಾಯೇ ನಮಃ. ಓಂ ಅಚಂಚಲಾಯೇ ನಮಃ. ಓಂ ಅಸ್ಥಿರ್ಯೇ ನಮಃ. ಓಂ ಜ್ಞಾನಲಕ್ಷ್ಮ್ಯೇ ನಮಃ.
ದೇವಿಗೆ ತುಪ್ಪವನ್ನು ಅರ್ಪಿಸುವುದರಿಂದ ಆರೋಗ್ಯ ಮತ್ತು ರೋಗಮುಕ್ತ ಜೀವನ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ.
ಓಂ ಸ್ಥಿರ್ಯೇ ನಮಃ. ಓಂ ಕರುಣಾಕರ್ಯೇ ನಮಃ. ಓಂ ನಿತ್ಯ ಕಲ್ಯಾಣ ಸ್ವರೂಪಿಣ್ಯೇ ನಮಃ. ಓಂ ಪರಮ ಪಾವನ್ಯೇ ನಮಃ.
ಪ್ರತಿ ವರ್ಷವೂ ಅಖಂಡ ದೀಪ ಜ್ಯೋತಿ ಬೆಳಗಿಸಿ ದೇವಿಗೆ ಕುಂಕುಮಾರ್ಚನೆ ಮಾಡ್ತೀನಿ.
ಓಂ ಶುದ್ಧ ಬ್ರಹ್ಮ ಸ್ವರೂಪಿಣ್ಯೇ ನಮಃ. ಓಂ ಇಹಲೋಕ ಪರಲೋಕ ಸಾಧಿನ್ಯೇ ನಮಃ. ಓಂ ಪ್ರಕೃತಿ ಮಹಾಮೂಲ ಪ್ರಕೃತಿ ಸ್ವರೂಪಿಣ್ಯೇ ನಮಃ.
ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಹಾಗೆ ಅಷ್ಟೋತ್ತರ ಶತನಾಮಾವಳಿ ಮಾಡಿ ದೇವರನ್ನ ಪೂಜೆ ಮಾಡ್ತೀನಿ.
ಓಂ ಸಾಧು ಸಜ್ಜನ ಪರಿಪಾಲಕಾಯೇ ನಮಃ. ಓಂ ಚ ಶರಣಾಗತ ರಕ್ಷಿಣ್ಯೇ ನಮಃ. ಓಂ ಸನಾತನ್ಯೇ ನಮಃ. ಓಂ ಹರಿವಕ್ಷಸ್ಥಲ ನಿವಾಸಿನೇ ನಮಃ. ಓಂ ಅಭಯಹಸ್ತಾಯೇ ನಮಃ. ಓಂ ಹಸ್ತಾಮಸ್ತಕ ಸಂಯೋಗಾಯ ನಮಃ. ಓಂ ಶೋಕಮೋಹ ವಿನಾಶಿನ್ಯೇ ನಮಃ. ಓಂ ಹೃದಯ ಕಮಲ ನಿವಾಸಿನ್ಯೇ ನಮಃ. ಓಂ ಲೀಲಾ ಮಾನುಷ ಸ್ವರೂಪಿಣ್ಯೇ ನಮಃ. ಓಂ ಮಹಾಮಾಯ ಸ್ವರೂಪಿಣ್ಯೇ ನಮಃ. ಓಂ ಕಾಮಕಲ ನಿವಾರಿಣ್ಯೇ ನಮಃ. ಓಂ ನಿತ್ಯಾನಿತ್ಯ ವಿವೇಚಿನ್ಯೇ ನಮಃ. ಓಂ ಅಣುರೇಣು ತೃಣಕಾಷ್ಟ ಸ್ವರೂಪಿಣ್ಯೇ ನಮಃ. ಓಂ ಮಹಾಭಯ ನಿವಾರಿಣ್ಯೇ ನಮಃ. ಓಂ ವಿರಾಲ ಬುದ್ಧಿ ನಿವಾಸಿನ್ಯೇ ನಮಃ. ಓಂ ಬ್ರಹ್ಮವಿದ್ಯ ನಿವಾಸಿನ್ಯೇ ನಮಃ. ಓಂ ಭವರೋಗ ನಿವಾರಿಣ್ಯೇ ನಮಃ. ಓಂ ತಪೋಲೋಕಾಯ ನಮಃ. ಓಂ ತಪೋದ್ದೇ ನಮಃ. ಓಂ ತ್ರಿಕಾಲ ಜ್ಞಾನ ಸ್ವರೂಪಿಣ್ಯೇ ನಮಃ. ಓಂ ಓಂ ಸದಾಪೂರ್ಣೇಶ್ವರ್ಯೇ ನಮಃ. ಓಂ ಸಾರೂಪಾಯ ನಮಃ. ಓಂ ಸಾರೋಕ್ಯಾಯ ನಮಃ. ಓಂ ಚಿತ್ತೇಕ್ರತಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ವಿದೇಹಭುಕ್ತಿ ಕೈವಲ್ಯಾಯ ನಮಃ. ಓಂ ಮೋಕ್ಷ ಸಾಮ್ರಾಜ್ಯಾಯ ನಮಃ. ಇತಿ ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ.
ಮನೇಲಿ ಪೂಜೆ ಮುಗಿದ ಮೇಲೆ ದೇವಸ್ಥಾನಕ್ಕೆ ಹೋಗಿದ್ವಿ. ನವರಾತ್ರಿ ಟೈಮಲ್ಲಿ ನೈಟ್ ಹೊತ್ತು ದೇವಸ್ಥಾನಕ್ಕೆ ಹೋಗ್ತೀನಿ. ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ವಿಶಾಲಾಕ್ಷಿ ಅಮ್ಮನವರಿಗೆ ಅರಿಶಿಣದಿಂದ ಅಲಂಕಾರ ಮಾಡಿದರು. ಹಾಗೆ ವಾಸವಿ ದೇವಸ್ಥಾನದಲ್ಲಿ ಅರಿಶಿಣ ಕುಂಕುಮ ಅಲಂಕಾರ ಮಾಡಿದರು. ಯೂಶಲಿ ಫಸ್ಟ್ ದಿನ ಯಾವಾಗಲೂ ಎಲ್ಲ ದೇವಸ್ಥಾನದಲ್ಲೂ ಅರಿಶಿಣ ಕುಂಕುಮನೇ ಮೇಯ್ನು, ಪ್ರಾರಂಭ ಮಾಡ್ತಾರಲ್ಲ ನವರಾತ್ರಿನ. ಸೊ ಅದಕ್ಕೋಸ್ಕರ ಎಲ್ಲ ದೇವಸ್ಥಾನಗಳಲ್ಲೂ ಆಲ್ಮೋಸ್ಟ್ ಅರಿಶಿಣ ಕುಂಕುಮ ಅಲಂಕಾರನೇ ಮಾಡಿರ್ತಾರೆ. ಹಾಗೆ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪಾರ್ವತಿ ಅಮ್ಮನವರಿಗೆ ಅರಿಶಿಣದಿಂದ ಅಲಂಕಾರ ಮಾಡಿದರು. ಹೇಗಿತ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya.